ಆಶ್ರಯದಲ್ಲಿ ವಿಶ್ವ ಬಾಲ ಕಾರ್ಮಿಕ ಪದ್ಧತಿ ವಿರೋಧಿ ದಿನದ ಅಂಗವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸದರಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಶ್ರೀ ಟಿ ಭೂಬಾಲನ್, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಅಧ್ಯಕ್ಷರು, ಜಿಲ್ಲಾ ಬಾಲ ಕಾರ್ಮಿಕ ಯೋಜನಾ ಸಂಘ ವಿಜಯಪುರ ಇವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಮಾನ್ಯರಿಗೆ ಶ್ರೀಮತಿ ಉಮಾಶ್ರೀ ಕೋಳಿ, ಕಾರ್ಮಿಕ ಅಧಿಕಾರಿಗಳು ವಿಜಯಪುರ ಇವರು ಪುಷ್ಪ ಮತ್ತು ಪುಸ್ತಕವನ್ನು ಕೊಟ್ಟು, ಅದರಂತೆ ವೇದಿಕೆ ಶ್ರೀಮತಿ ಬಸಮ್ಮ ತಿಪ್ರಾಯಿ ಹತ್ತರ್ಕೆ, ಮಾನ್ಯ ಅಧ್ಯಕ್ಷ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಶ್ರೀಮತಿ ಉಮಾಶ್ರೀ ಎಸ್ ಕೋಳಿ, ಮಾನ್ಯ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ವಿಜಯಪುರ ಇವರಿಗೂ ಸಹ ಎಲ್ಲರ ಪರವಾಗಿ ಸ್ವಾಗತ.
ಮಾನ್ಯ ಅರವಿಂದ ಹಾಗರಗಿ ಸಾಹೇಬರು, ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಇವರಿಗೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತೇನೆ.
ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಎಲ್ಲ ಶಾಲೆಯ ಮುದ್ದು ಮಕ್ಕಳು, ಎಲ್ಲ ಶಾಲೆಯ ಶಿಕ್ಷಕ ಶಿಕ್ಷಕಿಯರು, ಸಂಘ ಸಂಸ್ಥೆಯವರು, ಇತರೆ ಎಲ್ಲ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಕಾರ್ಮಿಕ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಎಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ.
ಭಾಷಣವನ್ನು ನೆರವೇರಿಸಿರ್ತಕ್ಕಂಥ ಜಗದೀಶ್ ಸಜ್ಜನ್ ಮೇಡಮ್ ಅವರಿಗೆ ಲಕ್ಷ್ಮಿ ಅವರು ಪುಷ್ಪಗುಚ್ಛವನ್ನು ಕೊಡೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ಬೇಕಂತೇಳಿ ಕೇಳ್ಕೊಳ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ವಿಜಯಪುರ ಜಿಲ್ಲೆಯ ಕಾರ್ಮಿಕ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಉಮಾಶ್ರೀ ಎಸ್.
ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಪೊಲೀಸ್ ಇಲಾಖೆ, ಕಾರ್ಮಿಕ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆ, ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ಸಂಘದ ವತಿಯಿಂದ ನಾವು ಇವತ್ತು ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನವನ್ನ ಆಚರಣೆಯನ್ನ ಮಾಡಲಾಗ್ತಾ ಇದೆ. ಆತ್ಮೀಯರೇ, ನಮಗೆಲ್ಲರಿಗೂ ತಿಳಿದಂತೆ ಮಕ್ಕಳ ಮನಸ್ಸು ಬಹಳ ಸೂಕ್ಷ್ಮವಾದದ್ದು. ಅವರ ಬಾಲ್ಯವನ್ನ ಉತ್ತಮ ರೀತಿಯಲ್ಲಿ ಕಾಪಾಡಿಕೊಳ್ಳಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಆಗಿರುವಂಥದ್ದು.
ಈ ಬಾಲ್ಯಾವಸ್ಥೆ ಮತ್ತು ಕಿಶೋರಾವಸ್ಥೆ ಕಾರ್ಮಿಕ ಪದ್ಧತಿ ಏನಿದೆ, ಇದು ಮಕ್ಕಳನ್ನ ನೈತಿಕವಾಗಿ ಹಾಗೂ ಮಾನಸಿಕವಾಗಿ ಹಾಗೆಯೇ ಆರ್ಥಿಕವಾಗಿ ಶೋಷಣೆಗೆ ಒಳಪಡಿಸಿ ಅವರ ಸರ್ವಾಂಗೀಣ ಬೆಳವಣಿಗೆಯನ್ನ ತಡೆಯುವಂಥದ್ದಾಗ್ತಾ ಇದೆ. ಜಾಗತಿಕವಾಗಿ ನಾವು ಇವತ್ತು ಅಂಕಿಅಂಶಗಳನ್ನ ಗಮನಿಸಿದಾಗ 160 ಮಿಲಿಯನ್ ಮಕ್ಕಳು ಬಾಲಕಾರ್ಮಿಕರಾಗಿದ್ದಾರೆ ಅಂತ ಹೇಳಿ ತಿಳಿದು ಬರ್ತದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ 2000ರಿಂದ 2020ರವರೆಗೆ ಬಾಲಕಾರ್ಮಿಕರ ಸಂಖ್ಯೆ 85 ಮಿಲಿಯನ್ಗೆ ಕಡಿಮೆ ಆಗಿರುವಂಥದ್ದು. ಹಾಗೆಯೇ ಅಂದ್ರೆ 16%ದಿಂದ ನಮ್ದು 9.6 ಒಂದು ಪದ್ಧತಿ ಇತ್ತೀಚೆಗೆ ಕಡಿಮೆ ಆಗ್ತಾ ಇದ್ರು ಕೂಡ ಇನ್ನೂ ಬಾಲಕಾರ್ಮಿಕತೆಯಲ್ಲಿ ಮಕ್ಕಳು ತೊಡಗಿರುವಂಥದ್ದು ಬಹಳ ಬೇಜಾರಾಗಿರುವಂಥದ್ದು. ಹಾಗಾಗಿ ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕ ಪದ್ಧತಿ ನಿಯಂತ್ರಣ ಮತ್ತು ನಿಷೇಧ ಒಂದು ಕಾಯ್ದೆಯನ್ನ 1986ರಲ್ಲಿ ಜಾರಿಗೆ ತಂದಿರುವಂಥದ್ದು. ಇದರಲ್ಲಿ ಹೇಳ್ತಾರೆ, ಯಾವುದೇ ಮಕ್ಕಳು ಅಪಾಯಕಾರಿ, ಅಪಾಯಕಾರಿ ಅಲ್ಲದ ಉದ್ದಿಮೆ ಮತ್ತು ಪ್ರಕ್ರಿಯೆಗಳಲ್ಲಿ ತೊಡಗಿರುವಂಥದ್ದನ್ನ ಸಂಪೂರ್ಣವಾಗಿ ನಿಷೇಧ ಮಾಡಿರುವಂಥದ್ದು. ಹಾಗಾಗಿ ಅಲ್ಲಿ ಯಾರು ಮಕ್ಕಳನ್ನ ಕೆಲಸಕ್ಕೆ ನೇಮಿಸಿಕೊಂಡಿರ್ತಾರೋ ಅಂತ ತಪ್ಪಿತಸ್ಥ ಮಾಲೀಕರ ವಿರುದ್ಧ ಈಗಾಗಲೇ ಬಹಳಷ್ಟು ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಸರ್ಕಾರ 11 ಇಲಾಖೆಯ ಅಧಿಕಾರಿಗಳನ್ನ ನಿರೀಕ್ಷಕರಾಗಿ, ಇನ್ಸ್ಪೆಕ್ಟರ್ಗಳಾಗಿ ನೇಮಕ ಮಾಡಿರುವಂಥದ್ದು. ಈ ಒಂದು ಅಧಿಕಾರಿಗಳ ತಂಡ ಏನಿದೆ, ಅವರು ನಿಯೋಜಿತವಾಗಿ ಹಾಗೂ ಅನಿರೀಕ್ಷಿತವಾಗಿ ದಾಳಿಗಳನ್ನ ಮಾಡಿ ಮಕ್ಕಳನ್ನ ರಕ್ಷಣೆ ಮಾಡಿ ನಮ್ಮ CWCಗೆ ಒಪ್ಪಿಸುವಂಥದ್ದು. ಹಾಗೆಯೇ ಅವರ ಒಂದು ಪ್ರಸ್ತುತ ಸ್ಥಿತಿಗತಿ ಏನಿದೆ ಅನ್ನುವಂಥದ್ದನ್ನು ಕೂಡ ನಾವು ಫಾಲೋ ಅಪ್ ಅನ್ನ ಮಾಡ್ತಾ ಇರುವಂಥದ್ದು. ಹಾಗೆಯೇ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ಸೊಸೈಟಿ ಸಾಕಷ್ಟು ಆ ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನ ಹಮ್ಮಿಕೊಳ್ತಾ ಇದೆ. ಅವರ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಆದೇಶದ ಮೇರೆಗೆ, ಮಾರ್ಗದರ್ಶನದ ಮೇರೆಗೆ ಹಲವಾರು ಮಕ್ಕಳನ್ನ ರಕ್ಷಿಸಲಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಈ ವರ್ಷ 26 ಕೇಸ್ಗಳನ್ನ ದಾಖಲಿಸಲಾಗಿದೆ. ಮಾಲೀಕರಿಗೆ ಬಹಳಷ್ಟು ನಾವು ಅವೇರ್ನೆಸ್ ಅನ್ನ ಮಾಡಲಾಗ್ತಾ ಇದೆ. ಈ ಒಂದು ಕಾಯ್ದೆಯಡಿಯಲ್ಲಿ ಆ ಮಕ್ಕಳನ್ನ ತಪ್ಪಿತಸ್ಥ ಮಾಲೀಕರ ವಿರುದ್ಧ ನಾವು ಕ್ರಮ ತೆಗೆದುಕೊಂಡಾಗ ಅವರಿಗೆ 6ರಿಂದ 2 ವರ್ಷಗಳವರೆಗೆ, 6 ತಿಂಗಳಿಂದ 2 ವರ್ಷಗಳವರೆಗೆ ಜೈಲು ಶಿಕ್ಷೆ ಆಗಿರುವಂಥದ್ದು. ಆಮೇಲೆ ಇದರಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ not less than 20,000 ಅಂತ ಹೇಳಿ, ಅಷ್ಟು 20,000ದಿಂದ 50,000ವರೆಗೆ ದಂಡವನ್ನು ಹಾಕುವಂಥ ಒಂದು ಕ್ಲಾಸ್ ಇರುವಂಥದ್ದು. ಜೊತೆಗೆ ಇವೆರಡನ್ನೂ ಸೇರಿ ಹಾಕುವಂಥದ್ದು ಕೂಡ ಕೆಲವೊಂದು ಇದು ಈ ಕಾಯ್ದೆಯಲ್ಲಿ ಇರುವಂಥದ್ದು. ಹಾಗಾಗಿ ನಾವು ಈಗಾಗಲೇ ನಮ್ಮ ಶಾಪ್ಸ್ ಆ್ಯಂಡ್ ಕಮರ್ಷಿಯಲ್ ಆ್ಯಕ್ಟ್ ಅಡಿಯಲ್ಲಿ ಲೈಸೆನ್ಸನ್ನು ಕೊಡುವಾಗಲೂ ಕೂಡ ನಾವು ಎಲ್ಲ ಮಾಲೀಕರಿಗೆ ಈ ಬಗ್ಗೆ ತಿಳುವಳಿಕೆಯನ್ನು ನೀಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮಲ್ಲಿ ಅವೇರ್ನೆಸ್ ಮಾಡಿದಾಗ ಮಕ್ಕಳು ಸಿಗ್ತಾ ಇದ್ದಾರೆ. ಗ್ಯಾರೇಜ್ಗಳಲ್ಲಿ, ಇಟ್ಟಿಗೆ ಭಟ್ಟಿಗಳಲ್ಲಿ, ಇಂಥದ್ದಲ್ಲಿ ಕೆಲಸ ಮಾಡುವಾಗ ಇದು ಕೇವಲ ಒಂದು ಇಲಾಖೆಯಿಂದ ಆಗುವಂಥದ್ದಲ್ಲ, ಸಾರ್ವಜನಿಕರ ಸಹಕಾರ ಬೇಕು, ಎಲ್ಲ ಇಲಾಖೆಗಳ ಅಧಿಕಾರಿಗಳ ಸಹಕಾರ ಬೇಕು ಅನ್ನುವಂಥದ್ದನ್ನು ಹೇಳ್ತಾ ನಾವು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ, ಇನ್ನೂ ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನ ಮಾಡಿ ಈ child labour ಪದ್ಧತಿ ಏನಿದೆ ಇದನ್ನು ಇರಾಡಿಕೇಶನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾ ನನಗೆ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. Thank you.
ವಿರೋಧಿ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ.
ನಾವು ಮಾತ್ರ ಅಲ್ಲ, ಇಡೀ ರಾಜ್ಯ, ಇಡೀ ದೇಶ, ಇಡೀ ಪ್ರಪಂಚವೇ ಈ ಒಂದು ಪದ್ಧತಿಗೆ ವಿರೋಧವಾಗಿ ಇವತ್ತು ಬಹಳಷ್ಟು ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುತ್ತಾ ಇದ್ದಾರೆ. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಪೊಲೀಸ್ ಇಲಾಖೆ, ಕಾರ್ಮಿಕ ಇಲಾಖೆ, ಶಿಕ್ಷಣ ಇಲಾಖೆ, ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ರಂಗಮಂದಿರಲ್ಲಿ ನಾವು ಈ ಒಂದು ಕಾರ್ಯಾಚರಣೆಯನ್ನು ಉದ್ಘಾಟಿಸಿದ್ದೀವಿ. ಈಗಾಗಲೇ ಪ್ರಮಾಣ ವಚನವನ್ನು ಓದಿ ಹೇಳಿದ್ದೀವಿ. ಆದರೆ ಅದು ಒಂದು ಕಾಟಾಚಾರಕ್ಕೆ ನಾವು ಮಾಡಿಬಿಟ್ಟು ಹೋಗುವ ವಿಚಾರ ಇಲ್ಲ. ಯಾಕಂದ್ರೆ ಈ ಪ್ರಪಂಚದಲ್ಲಿ ಇನ್ನೂ ಕೂಡ ಬಾಲಕಾರ್ಮಿಕರ ಪದ್ಧತಿ ಚಾಲ್ತಿಯಲ್ಲಿ ಇದೆ. ಭಾರತ ದೇಶದಲ್ಲಿ ಕೂಡ ನಾವು ಹೇಳಿಕೊಳ್ಳಬೇಕಾಗಿರುವ ವಿಚಾರ, ಬಹಳಷ್ಟು ಅಭಿವೃದ್ಧಿಗಳಾಗಿದೆ, ಬಹಳಷ್ಟು ಉನ್ನತೀಕರಣ ಕೆಲಸಗಳು ಇನ್ಫ್ರಾಸ್ಟ್ರಕ್ಚರ್ ಕ್ಷೇತ್ರದಲ್ಲಿ ಆಗಿದೆ. ಆದರೂ ಕೂಡ ಇಲ್ಲಿ ಬಾಲ ಕಾರ್ಮಿಕರ ಪದ್ಧತಿ ಇನ್ನೂ ಚಾಲ್ತಿಯಲ್ಲಿದೆ. ಆದರೆ ಬೇರೆ ದೇಶಗಳಲ್ಲಿ, ಉದಾಹರಣೆಗೆ ಆಫ್ರಿಕಾ ಥರ ದೇಶಗಳಲ್ಲಿ ಇರುವಷ್ಟು ಇಲ್ಲಿ ಪರ್ಸಂಟೇಜ್ ಆಫ್ child labour ಕಡಿಮೆ ಇದೆ. ಆದರೆ ಅಲ್ಲಿ 100 ಮಂದಿ ಮಕ್ಕಳಿದ್ರೆ ಅದರಲ್ಲಿ 20-25 ಮಂದಿ ಬಾಲ ಕಾರ್ಮಿಕರು ಇರ್ತಾರೆ. ಅವರು ಸ್ಕೂಲಿಗೆ ಹೋಗೋದಿಲ್ಲ, ಬೇರೆ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಆದರೆ ನಮ್ಮ ದೇಶದಲ್ಲಿ ಆ ಪರ್ಸಂಟೇಜ್ ಕಡಿಮೆ. ಆದರೆ ನಮ್ಮ ದೇಶ ಅತಿ ಹೆಚ್ಚಿನ ಜನಸಂಖ್ಯೆ ಇರುವ ದೇಶ ಆಗಿರುವುದರಿಂದ ನಂಬರ್ಗಳು ನೋಡಿದ್ರೆ ನಮ್ಮ ದೇಶನೇ ಪ್ರಪಂಚದಲ್ಲಿ ಅತಿ ಹೆಚ್ಚಿನ ಕಾರ್ಮಿಕರು, ಬಾಲ ಕಾರ್ಮಿಕರು ಇರುವ ದೇಶವಾಗಿರುತ್ತದೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲ ಬಹಳಷ್ಟು ಯೋಜನೆಗಳನ್ನು ರೂಪಿಸಿದೆ. ಈಗ ಮಕ್ಕಳು ಕಡ್ಡಾಯವಾಗಿ ಸ್ಕೂಲ್ಗೆ ಹೋಗಬೇಕು, 14 ವಯಸ್ಸು ತನಕ ಅವರಿಗೆ RT, right to education act ಅನ್ವಯ ಆಗುತ್ತೆ. 14ರಿಂದ 18 ವಯಸ್ಸಿರುವವರು ಕೂಡ ಕೆಲವೊಂದು ಸೆಕ್ಷನ್ಸ್ RT act ಅಲ್ಲಿ ಅನ್ವಯ ಆಗುತ್ತೆ. ಅದೇ ರೀತಿ 14ನೇ ವಯಸ್ಸು ತನಕ ಸಂಪೂರ್ಣ ಒಂದು ತಡೆ ಇದೆ, ಯಾವುದೋ ರೀತಿ ಬಾಲ ಕಾರ್ಮಿಕರು ಬಳಸಬಾರ್ದು ಅಂತ ಹೇಳಿ. 14ರಿಂದ 18 ವಯಸ್ಸು ತನಕ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಇದೆ. ಈ ತರ ಎಲ್ಲ ಬಹಳಷ್ಟು ಕಾನೂನುಗಳಿದ್ರೂ ಕೂಡ ನಾವು ಅದನ್ನು ಸರಿಯಾಗಿ ಪಾಲನೆ ಮಾಡಲದೇ ಇರುವುದು ಒಂದು ಬೇಜಾರು ಮಾಡಿಕೊಳ್ಳಬೇಕಾಗಿರುವ ವಿಚಾರ. ವಿಜಯಪುರ ಜಿಲ್ಲೆ ನಮ್ಮ ಹಿಸ್ಟಾರಿಕಲಿ ಬಹಳಷ್ಟು ಹೆಮ್ಮೆ ಇರುವ ಒಂದು ಇತಿಹಾಸ ಇರುವ ಒಂದು ಜಿಲ್ಲೆ. ಈ ಜಿಲ್ಲೆಯಲ್ಲಿ ಬಹಳ ನಮಗೆ ಒಂದು ಒಳ್ಳೆಯ ಬೆಳವಣಿಗೆ ಇಲ್ಲ. ಸಂಪೂರ್ಣ ಬಾಲ ಕಾರ್ಮಿಕರ ಮುಕ್ತ ಒಂದು ವಿಜಯಪುರ ಜಿಲ್ಲೆ ಆಗಬೇಕಾಗಿರುವುದು ನಮ್ಮ ಎಲ್ಲರದ ಜವಾಬ್ದಾರಿ ಇದೆ, ಜಂಟಿ ಜವಾಬ್ದಾರಿ ಇದೆ. ಯಾಕಂದ್ರೆ ಬರೀ ಅಧಿಕಾರಿಗಳು ಮಾತ್ರ ಮಾಡೋದಿಲ್ಲ, ಇದರಲ್ಲಿ ತೊಡಗಿಸಿಕೊಂಡಿರುವ ಮಾಲೀಕರು ಮತ್ತೆ ಮಕ್ಕಳನ್ನು ಅಲ್ಲಿ ಕಳಿಸುವ ಪೋಷಕರು, ಈ ತರ ಪ್ರತಿಯೊಬ್ಬರದು ಒಂದೊಂದು ಪಾತ್ರ ಇದೆ. ಮನೆಯಲ್ಲಿ ಬಡತನ ಇರುತ್ತದೆ, ಅಥವಾ ತಾಯಿ ತಂದೆ ಇಲ್ಲದೆ ಇರುವ ಮಕ್ಕಳು ಇರ್ತಾರೆ, ಅವರು ಪೋಷಕರ ಹತ್ರ ಲೈಕ್ ಬೇರೆ ಯಾರಾದ್ರೂ ಹತ್ರ ಕೇರ್ ಟೇಕರ್ ಹತ್ರ ಇರ್ತಾರೆ. ವಲಸೆ ಹೋಗುವವರು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ತಾ ಇರ್ತಾರೆ. ಅವರದ್ದು ಎಜುಕೇಶನ್ ಇದೆ, ಬಾಲ ಕಾರ್ಮಿಕ ಪದ್ಧತಿಗೆ ಕಾರಣವಾಗಿರುವುದು. ಸೊ ಅದೆಲ್ಲಾನು ನಾವು ಆಯ್ಕೆ ಇದು ಗುರುತಿಸಿ ನಾವು ಬಾಲಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲನ ಮಾಡಬೇಕಾಗಿರುವುದು ನಮ್ಮ ಒಂದು ಆತ್ಮ ಕರ್ತವ್ಯವಾಗಿರುತ್ತದೆ.
ಕೋಲಾರ್ ಮೇಡಮ್ ಅವರು, ಮಾನ್ಯ ಉಪನಿರ್ದೇಶಕರು, ಪ್ರಭಾರಿ ಶಾಲಾ ಶಿಕ್ಷಣ.
ಅಧ್ಯಕ್ಷತೆ ವಹಿಸಿದಂಥ ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಜಿಲ್ಲೆ ಟಿ ಭೂಪಾಲನ್ ಸಾಹೇಬ್ರೆ, ಕಾರ್ಯಕ್ರಮದ ರೂವಾರಿಯಾದ ಮತ್ತು ಜಿಲ್ಲೆಯ ಕಾರ್ಮಿಕ ಅಧಿಕಾರಿಗಳಾದ ಉಮಾಶ್ರೀ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಮಾರ್ಯಾಳ ಸಾಹೇಬ್ರೆ, ಕೆ ಕೆ ಚವ್ಹಾಣ್ರವರೇ, ಕೋಲಾರ ಮೇಡಮ್ರವರೇ, ಡಿಸ್ಟ್ರಿಕ್ಟ್ ಸರ್ಜನ್ರವರೇ, ತಮಗೆಲ್ಲ ತಿಳಿದ ಹಾಗೆ 1986ರಲ್ಲಿ ಬಾಲ ಕಾರ್ಮಿಕ ನಿಷೇಧ ಕಾಯ್ದೆ ಜಾರಿಗೆ ಬಂತು. 2016ರಲ್ಲಿ ಬಾಲಕಾರ್ಮಿಕ ಮತ್ತು ಕಿಶೋರ ಕಾಯ್ದೆ ನಿಷೇಧ ಕಾಯ್ದೆ ಮತ್ತು ರೆಗ್ಯುಲೇಷನ್ ಅಂತ ಬಂತು. 1956ರಲ್ಲಿ 50ರಲ್ಲಿ ನಾವು ಸಂವಿಧಾನ ಬಂದರು ಆರ್ಟಿಕಲ್ 39F ಅಲ್ಲಿ ನಮಗೆ ಮಕ್ಕಳಿಗೆ ಸಿಗಬೇಕಾದಂಥ ಹಕ್ಕುಗಳ ಬಗ್ಗೆ ಸಂವಿಧಾನ ರಚನೆ ಮಾಡಿದ ಎಲ್ಲ ಮಹನೀಯರು ಬರೆದರು ಕೂಡ 86ರಲ್ಲಿ ಕಾನೂನಾದರೂ ಸಹ 2016ರಲ್ಲಿ ಮತ್ತೊಂದು ಕಾನೂನು ಆದರೂ ಸಹ ಇನ್ನೂ ಸಹ ಬಾಲಕಾರ್ಮಿಕ ಇದೆ, ಹೋಗಲಾಡಿಸಲು ಸಾಧ್ಯವಾಗಿಲ್ಲ. ಏಕೆ ಅಂತ ನಾವು ಆತ್ಮಾವಲೋಕನ ಮಾಡಿಕೊಳ್ಬೇಕಾಗಿದೆ. ಇದಕ್ಕೆ ಮೂಲ ಕಾರಣ ನಮ್ಮ ಸಮಾಜದಲ್ಲಿರುವ ಸಾಮಾಜಿಕ ಪಿಡುಗು ಬಡತನ. ಕಾನೂನು ರಚನೆ ವೇಳೆ ಕೂಡ ನಾವು ನೋಡಬೇಕಾಗ್ತದೆ.
ಆಡುತ್ತಾ, ಪಾಠ ಓದುತ್ತಾ, ನಗು ನಗುತ್ತಾ ಬೆಳೆಯಬೇಕಾದ ವಯಸ್ಸಿನಲ್ಲಿ ಮುಗ್ಧ ಮನಸ್ಸಿನ ಮುದ್ದು ಮಕ್ಕಳಿಗೆ ಕೆಲಸದ ಹೊರೆ ಹಾಕಬೇಡಿ. ಮಕ್ಕಳಿಂದ ದುಡಿಸಿಕೊಳ್ಳುವುದು ಅಕ್ಷಮ ಅಪರಾಧ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಅವರ ಕನಸುಗಳನ್ನು ನಾಶಗೊಳಿಸಬೇಡಿ. ವಿದ್ಯೆ ಕೊಟ್ಟು ಒಳ್ಳೆಯ ಭವಿಷ್ಯವನ್ನು ರೂಪಿಸುವಲ್ಲಿ ನಮ್ಮ ನಿಮ್ಮೆಲ್ಲರ ಹಾಕುವಲ್ಲಿ ನಮ್ಮ ನಿಮ್ಮೆಲ್ಲರ ಪಾತ್ರ ಅತ್ಯಂತ ಅವಶ್ಯಕವಾಗಿರ್ತದೆ ಅಂತಕ್ಕಂಥ ಮಾತನ್ನ ವಿಜಯಪುರ ಜಿಲ್ಲೆಯ ಕಾರ್ಮಿಕ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಉಮಾಶ್ರೀ ಎಸ್ ಕೋಳಿ ಮೇಡಮ್ ಅವರು ಕೂಡ ಸುಮಾರು 7 ಕೇಸನ್ನು ವಿಜಯಪುರ ಜಿಲ್ಲೆಯಲ್ಲಿ ದಾಖಲೆ ಮಾಡಿರ್ತಾರೆ.